ನಮಸ್ಕಾರ ಗೆಳೆಯರೆ, ಸೆಲ್ಫಿ ಕ್ಲಾಸಸ್ಗೆ ಸ್ವಾಗತ. ನಾನು ನಾಗರಾಜ್. ಬನ್ನಿ ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಗೆಳೆಯರೆ, ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವೀಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ ಗೆಳೆಯರೆ. ಅದೇ ರೀತಿ ಈ ಹಿಂದೆ ಕೂಡ ನಾವು ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ವೀಡಿಯೋಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಅದರ ಜೊತೆಗೆ ಕೂಡ PDF ಲಿಂಕನ್ನು ಕೂಡ ಕೊಟ್ಟಿದ್ದೀನಿ. PDFನ ತಾವು ಡೈರೆಕ್ಟಾಗಿ ಓಪನ್ ಮಾಡಿ ಓದ್ಬೋದು ಮತ್ತು ಡೌನ್ಲೋಡ್ ಕೂಡ ಮಾಡ್ಕೋಬೋದು ಗೆಳೆಯರೆ, ಓಕೆನಾ? ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ ಗೆಳೆಯರೆ. ಇವತ್ತಿನ ಕ್ಲಾಸ್ ಸಾಮಾನ್ಯ ಜ್ಞಾನ ಭಾಗ 23. ಆಲ್ರೆಡಿ ನಾವು 22 ಭಾಗಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಅಪ್ಲೋಡ್ ಮಾಡಿರೋ ಭಾಗಗಳ ಲಿಂಕ್ಗಳನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ಲೇಲಿಸ್ಟಲ್ಲಿ ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದರೆ ಸಾಮಾನ್ಯ ಜ್ಞಾನ ಭಾಗ 23 ಗೆಳೆಯರೆ, ಓಕೆನಾ? ಸೊ ವಿಲೇಜ್ ಅಕೌಂಟೆಂಟು, BMTC, ಆಮೇಲೆ PDO, SDA, FDA, ಜಲಸಂಪನ್ಮೂಲ ಇಲಾಖೆಯಲ್ಲಿ ಆಲ್ರೆಡಿ ಕರೆದಿದ್ದಾರೆ. ಕರೆದಿರುವಂಥ ಡೇಟ್ ಕೂಡ ಮುಗಿದಿದೆ. ಸೊ ಇನ್ನು ಮುಂದೆ ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಬೇಕು. ಸೊ ಅದರ ತಯಾರಿಗಾಗಿ ನಾವು ಕ್ಲಾಸ್ಗಳನ್ನು ಮಾಡ್ತಾ ಇದ್ದೀವಿ. ಸೊ ಪ್ರಶ್ನೆ 1, ಕೃತಕ ಬುದ್ಧಿಮತ್ತೆ ಹೆಚ್ಚಿಸಲು ಭಾರತ ಸರ್ಕಾರ ಯಾವ ಮಿಷನ್ ಶುರು ಮಾಡಿದೆ? Option A India AI mission. AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನೆನಪಿರಲಿ. Option B Bharat mission, option C AI target, option D AI mission for India. ಕೃತಕ ಬುದ್ಧಿಮತ್ತೆ ಹೆಚ್ಚಿಸಲು ಭಾರತ ಸರ್ಕಾರ ಯಾವ ಮಿಷನ್ ಶುರು ಮಾಡಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ ಒಂದರ ಸರಿಯಾದ ಉತ್ತರ option A India AI mission. ಗೆಳೆಯರೆ, ನಾ AI ಅಂದರೆ ಏನಂತ ಹೇಳಿದೆ? AI ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ನೆನ್ಪಿಟ್ಕೊಳ್ಳಿ. ಕಂಪ್ಯೂಟರ್ ವಿಷಯದಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ, ಓಕೆನಾ? ಪ್ರಶ್ನೆ 2, ಗರ್ಭಪಾತವನ್ನು ಸಂವಿಧಾನಿಕ ಹಕ್ಕು ಎಂದು ಘೋಷಿಸಿದ ಮೊದಲ ರಾಷ್ಟ್ರ ಯಾವುದು? Option A France, option B Russia, option C Bharat, option D America. ಹಲವು ರಾಷ್ಟ್ರಗಳಲ್ಲಿ ಗರ್ಭಪಾತ ನಿಷೇಧವಿದೆ, ತಮಗೆ ಗೊತ್ತಿರಬೇಕು. ಅದೇ ರೀತಿ ಈಗೇನ್ ಮಾಡಿದ್ದಾರೆ, ಗರ್ಭಪಾತವನ್ನ ಸಂವಿಧಾನಿಕ ಹಕ್ಕಾಗಿ ಒಂದು ರಾಷ್ಟ್ರ ಅಂಗೀಕಾರ ಮಾಡಿದೆ. ಆ ರಾಷ್ಟ್ರದ ಹೆಸರನ್ನ ಕೇಳ್ತಾ ಇದ್ದಾರೆ. ಪ್ರಶ್ನೆ ಎರಡರ ಸರಿಯಾದ ಉತ್ತರ ಆಪ್ಷನ್ ಎ ಫ್ರಾನ್ಸ್ ಗೆಳೆಯರೆ. ಫ್ರಾನ್ಸ್ ರಾಷ್ಟ್ರ ಬಂದ್ಬಿಟ್ಟು ಗರ್ಭಪಾತವನ್ನ ಸಂವಿಧಾನಿಕ ಹಕ್ಕಾಗಿ ಘೋಷಿಸಿದೆ. ಪ್ರಶ್ನೆ 3, ಹಂಗೇರಿ ದೇಶದ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಕೇಳಿದ್ದಾರೆ ಗೆಳೆಯರೆ. 2024 ಪ್ರೆಸೆಂಟ್ ಆಗಿ ನಾವೇನು ಕ್ಲಾಸ್ ಮಾಡ್ತಾ ಇದ್ದೀವಿ ಮೇ ತಿಂಗಳಲ್ಲಿ. ಸೊ ಈ ಪ್ರೆಸೆಂಟ್ ಆಗಿ ಈ ಪ್ರಶ್ನೆನ ಕೇಳಿದ್ದಾರೆ. ಮುಂದೆ ನೀವು ಒಂದು ವರ್ಷ ಬಿಟ್ಟು ಕ್ಲಾಸ್ ನೋಡಿದಾಗ ಅವಾಗ ಚೇಂಜಸ್ ಆಗಿರಬೇಕು, ಓಕೆನಾ? ಆಗಿರ್ಬೋದು. ಸೊ ಸೇಮ್ ಇರುತ್ತೆ ಅಂತ ಹೇಳಕ್ ಬರಲ್ಲ. ಈಗಿನ ಸದ್ಯಕ್ಕೆ ಪ್ರಸ್ತುತ ಏನಿದ್ದಾರೆ ಅದನ್ನು ಹೇಳ್ತಾ ಇದ್ದೀವಿ. ಪ್ರಶ್ನೆ 3, ಹಂಗೇರಿ ದೇಶದ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. Option A Thomas Sullivan, option B Benny Roni, option C Avichai Roy, option D Albania.
ಪ್ರಶ್ನೆ ಮೂರರ ಸರಿಯಾದ ಉತ್ತರ ಆಪ್ಷನ್ ಎ ಥಾಮಸ್ ಸುಲ್ಲಿವನ್ ಗೆಳೆಯರೆ. ಹಾಗೆ ಹಂಗೇರಿ ದೇಶದ ರಾಜಧಾನಿ ಬಂದ್ಬಿಟ್ಟು ಬುಡಾಪೆಸ್ಟ್. ಹಂಗೇರಿ ದೇಶದ ಅತಿ ಪ್ರಸಿದ್ಧ ನಗರ ಕೂಡ ಬುಡಾಪೆಸ್ಟ್ ಗೆಳೆಯರೆ, ನೆನಪಿರ್ಲಿ, ಓಕೆನಾ? ಪ್ರಶ್ನೆ 4, ಕೊಟ್ಟಿರುವ ಆಯ್ಕೆಗಳಿಂದ ಸಂಬಂಧಿಸಿದ ಪದವನ್ನು ಆರಿಸಿ. ಅಕ್ಕಿ, ಅಕ್ಕಿ ಬಂದ್ಬಿಟ್ಟು ಧಾನ್ಯಗಳು, ಧಾನ್ಯಗಳಲ್ಲಿ ಅಕ್ಕಿ ಬರುತ್ತೆ. ಅದೇ ರೀತಿ ಚಹಾ ಯಾವುದ್ರಲ್ಲಿ ಬರುತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಕಾಳುಗಳು, option B noodles, option C ಪಾನೀಯಗಳು, ಆಪ್ಷನ್ ಡಿ ದ್ವಿದಳ ಧಾನ್ಯಗಳು. ಚಹಾ ಬಂದ್ಬಿಟ್ಟು ಪಾನೀಯ ಗೆಳೆಯರೆ, ಸೊ ಪಾನೀಯಗಳಲ್ಲಿ ಬರುತ್ತೆ. ಪ್ರಶ್ನೆ 4ರ ಸರಿಯಾದ ಉತ್ತರ ಆಪ್ಷನ್ ಸಿ ಪಾನೀಯಗಳು. ಚಹಾ ಬಂದ್ಬಿಟ್ಟು ಪಾನೀಯಗಳಲ್ಲಿ ಬರುತ್ತೆ, ಚಹಾ, ಕಾಫಿ, ಓಕೆ. ಪ್ರಶ್ನೆ 5, ಭಾರತದ ಮೊಟ್ಟ ಮೊದಲ ಡಾಲ್ಫಿನ್ ಸಂಶೋಧನಾ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಸ್ಥಾಪನೆ ಮಾಡಲಾಗಿದೆ? Option A Bihar, option B Maharashtra, option C Gujarat, option D Odisha. ಏನ್ ಕೇಳ್ತಾ ಇದ್ದಾರೆ? ಭಾರತದ ಮೊಟ್ಟ ಮೊದಲ ಡಾಲ್ಫಿನ್ ಸಂಶೋಧನಾ ಕೇಂದ್ರ ಯಾವ ರಾಜ್ಯದಲ್ಲಿ ಸ್ಥಾಪನೆ ಆಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 5ರ ಸರಿಯಾದ ಉತ್ತರ ಆಪ್ಷನ್ ಎ ಬಿಹಾರ್ ಗೆಳೆಯರೆ. ಬಿಹಾರ್ ರಾಜ್ಯದಲ್ಲಿ ಭಾರತದ ಮೊಟ್ಟ ಮೊದಲ ಡಾಲ್ಫಿನ್ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಲಾಗಿದೆ. ನಮ್ಮ ಗಂಗಾ ನದಿಯಲ್ಲಿ ಕೂಡ ಡಾಲ್ಫಿನ್ಗಳಿವೆ. ಓಕೆ, ಭಾರತದ ಜಲಚರ ಪ್ರಾಣಿ ಯಾವುದು ಅಂದ್ರೆ ಗಂಗಾ ನದಿಯ ಡಾಲ್ಫಿನ್ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ. ಭಾರತದ ಜಲಚರ ಪ್ರಾಣಿ ಯಾವುದು ಅಂತ ಕೇಳಿದ್ರೆ ಗಂಗಾ, ಭಾರತದ ರಾಷ್ಟ್ರೀಯ ಜಲಚರ ಪ್ರಾಣಿ ಬಂದ್ಬಿಟ್ಟು ಗಂಗಾ ನದಿಯ ಡಾಲ್ಫಿನ್, ಓಕೆನಾ? ಪ್ರಶ್ನೆ 6, ಸ್ಪಂಜು ರಂಧ್ರಯುಕ್ತವಾಗಿರುವಂತೆ ರಬ್ಬರ್ ಡ್ಯಾಶ್ ಆಗಿದೆ. ಆಪ್ಷನ್ ಎ ಸದೃಢ, ಆಪ್ಷನ್ ಬಿ ಘನ, ಆಪ್ಷನ್ ಸಿ ಸ್ಥಿತಿಸ್ಥಾಪಕ, ಆಪ್ಷನ್ ಡಿ ಅನಮ್ಯ. ಸ್ಪಂಜು ರಂಧ್ರಯುಕ್ತವಾಗಿರುತ್ತೆ, ಅದೇ ರೀತಿ ರಬ್ಬರ್ ಯಾವ ರೀತಿ ಇದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 6ರ ಸರಿಯಾದ ಉತ್ತರ ಆಪ್ಷನ್ ಸಿ ಸ್ಥಿತಿಸ್ಥಾಪಕತ್ವ ಗುಣ ಹೊಂದಿದೆ. ರಬ್ಬರನ್ನ ನಾವು ಯಾವ ಶೇಪ್ ಆದರೂ ಕೊಡಬಹುದು ಗೆಳೆಯರೆ, ಓಕೆನಾ? ಪ್ರಶ್ನೆ 7, ಎತ್ತರವಾದ ಸ್ಥಳದಲ್ಲಿ ನೀರಿನ ಕುದಿಯುವ ಬಿಂದು ಕಡಿಮೆಯಾಗುವುದರ ಕಾರಣ ಏನು ಅಂತ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆ ಹಲವಾರು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಿದ್ದಾರೆ, ಸೊ ನಾನು ಕೂಡ ಕೇಳ್ತಾ ಇದ್ದೀನಿ. ಆಪ್ಷನ್ ಎ ಹೆಚ್ಚಿನ ತಾಪಮಾನ, ಆಪ್ಷನ್ ಬಿ ಕಡಿಮೆ ತಾಪಮಾನ, ಆಪ್ಷನ್ ಸಿ ಹೆಚ್ಚಿನ ವಾತಾವರಣದ ಒತ್ತಡ, ಆಪ್ಷನ್ ಡಿ ಕಡಿಮೆ ವಾತಾವರಣದ ಒತ್ತಡ. ಗೆಳೆಯರೆ ತಮಗೆ ಗೊತ್ತಿರಬೇಕು, ಎತ್ತರದ ಸ್ಥಳಕ್ಕೆ ಹೋದಂತೆ ಹೋದಂತೆ ಅಲ್ಲಿ ತಮಗೆ ತಾಪಮಾನ ಕಡಿಮೆ ಇರುತ್ತೆ ಮತ್ತು ಏನಿರುತ್ತೆ, ತಣ್ಣದಾದ ವಾತಾವರಣ ಇರುತ್ತೆ, ಓಕೆನಾ? ಸೊ ಅಲ್ಲಿ ಒತ್ತಡನೂ ಕೂಡ ಕಡಿಮೆ ಇರುತ್ತೆ. ಬನ್ನಿ ನೋಡೋಣ. ಪ್ರಶ್ನೆ 7ರ ಸರಿಯಾದ ಉತ್ತರ ಆಪ್ಷನ್ ಡಿ ಕಡಿಮೆ ವಾತಾವರಣದ ಒತ್ತಡ. ಗೆಳೆಯರೆ, ಎತ್ತರದ ಸ್ಥಳಗಳಲ್ಲಿ ವಾತಾವರಣ ಬಂದ್ಬಿಟ್ಟು ಅತಿ ಕಡಿಮೆ ಇರುತ್ತೆ. ಯಾವ ಯಾವ ರೀತಿ ನೀವು ಎತ್ತರಕ್ಕೆ ಹೋಗ್ತೀರಾ ಆ ರೀತಿ ಎತ್ತರ ಸ್ಥಳಗಳಲ್ಲಿ ವಾತಾವರಣ ಬಂದ್ಬಿಟ್ಟು ಕಡಿಮೆ ಇರುತ್ತೆ, ಒತ್ತಡ ಕೂಡ ಕಡಿಮೆ ಇರುತ್ತೆ. ಅದಕ್ಕಾಗಿ ನೀರಿನ ಕುದಿಯುವ ಬಿಂದು ಬಂದ್ಬಿಟ್ಟು ಕಡಿಮೆಯಾಗುವುದರ ಕಾರಣ ಕಡಿಮೆ ವಾತಾವರಣದ ಒತ್ತಡ. ಪ್ರಶ್ನೆ 8, ಮೋಟಾರು ವಾಹನ ಅಪಘಾತದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಅಪಾಯಗಳು? ಆಪ್ಷನ್ ಎ ಚೂಪಾದ ಗಾಜು, ಆಪ್ಷನ್ ಬಿ ಲೋಹದ ಅಂಚುಗಳು, ಆಪ್ಷನ್ ಸಿ ಜಾರು ಘನೀಕರಣ ರೋಧಕ, ಆಪ್ಷನ್ ಡಿ ಇವುಗಳಲ್ಲಿ ಎಲ್ಲವೂ.
ಏನ್ ಕೇಳ್ತಾ ಇದ್ದಾರೆ? ಮೋಟಾರ್ ವಾಹನ ಅಪಘಾತದಲ್ಲಿ ಈ ಕೆಳಗಿನ ಹೆಚ್ಚಿನ ಅಪಾಯ ತಂದೊಡ್ಡಬಲ್ಲದ, ಜೀವಕ್ಕೆ ಹೆಚ್ಚಿನ ಅಪಾಯ ಅಂತ ತಂದೊಡ್ಡಬಲ್ಲದಂತ ವಸ್ತು ಯಾವುದು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 8ರ ಸರಿಯಾದ ಉತ್ತರ ಆಪ್ಷನ್ ಎ ಚೂಪಾದ ಗಾಜು ಗೆಳೆಯರೆ. ಯಾಕಂದ್ರೆ ಗಾಜು ಒಡೆದೋಗುತ್ತೆ, ಆಕ್ಸಿಡೆಂಟ್ ಆದಾಗ ತಕ್ಷಣ ಗಾಜು ಒಡೆದೋಗಿ ಚಿಲ್ಲಾಪಿಲ್ಲಿಯಾಗಿ ನಮ್ಮ ಮುಖಕ್ಕೆ ದೇಹಕ್ಕೆಲ್ಲ ಬಂದ್ಬಿಟ್ಟು ಬುಲೆಟ್ ತರ ವರ್ಕ್ ಮಾಡುತ್ತೆ. ಸ್ಪೀಡಲ್ಲಿ ಗಾಜು ಬಂದ್ಬಿಟ್ಟು ಬುಲೆಟ್ ತರ ವರ್ಕ್ ಮಾಡುತ್ತೆ, ಎಲ್ಲಿ ಬೇಕೋ ಅಲ್ಲಿ ಸಿಕ್ಕಾಕೊಳ್ಳುತ್ತೆ. ಸೊ ಅದು ಬಿಡಿಸೋದು ತುಂಬಾ ಕಷ್ಟ. ಆದ್ರೆ ಇಲ್ಲಿ ಏನ್ ಕೇಳ್ತಿದ್ದಾರೆ, ಲೋಹದ ಅಂಚುಗಳು ಕೂಡ ಕೊಟ್ಟಿದ್ದಾರೆ. ಲೋಹದ ಅಂಚುಗಳು ಬಿಡಿ ಬಿಡಿ ಆಗಲ್ಲ, ಗ್ಲಾಸ್ ಯಾವ ರೀತಿ ಒಡೆಯುತ್ತೆ ಆ ರೀತಿ ಲೋಹದ ಅಂಚುಗಳು ಒಡೆಯಲ್ಲ ಗೆಳೆಯರೆ, ಓಕೆನಾ? ಅದಕ್ಕಾಗಿ ಚೂಪಾದ ಗಾಜು ಬಂದ್ಬಿಟ್ಟು ಅತಿ ಡೇಂಜರಸ್ ಅಂತ ಹೇಳ್ತಾರೆ. ಪ್ರಶ್ನೆ 9, ಯಾವುದು ನಿಜವೋ ಅಥವಾ ಸತ್ಯವೋ ಅದನ್ನು ಡ್ಯಾಶ್ ಪ್ರತಿಬಿಂಬಿಸುತ್ತದೆ. ಆಪ್ಷನ್ ಎ ನಂಬಲಾದದ್ದು, ಆಪ್ಷನ್ ಬಿ ನಿಜವಾದದ್ದು, ಆಪ್ಷನ್ ಸಿ ಜನಪ್ರಿಯವಾದದ್ದು, ಆಪ್ಷನ್ ಡಿ ಕಟುವಾಗಿರುವುದು. ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ ಅಂದ್ರೆ ಯಾವುದು ನಿಜವೋ ಅಥವಾ ಸತ್ಯವೋ ಅದನ್ನ ಯಾವ ರೀತಿ ಪ್ರತಿಬಿಂಬ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 9ರ ಸರಿಯಾದ ಉತ್ತರ ಆಪ್ಷನ್ ಎ ನಂಬಲಾದದ್ದು. ಅದು ನಿಜವೋ ಸತ್ಯವೋ ಅದನ್ನ ನಂಬಲಾದದ್ದು ಆ ರೀತಿಯನ್ನ ಪ್ರತಿಬಿಂಬ ಮಾಡತ್ತೆ. ನಂಬಲಾದದ್ದು, ನಂಬುತ್ತೀವಿ, ಆಲ್ರೆಡಿ ನಂಬಿದೀವಿ ಅಂತ, ಓಕೆನಾ? ಪ್ರಶ್ನೆ 10, ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆಯ ಪರಿಕಲ್ಪನೆಯನ್ನು ಯಾವ ದೇಶದ ಸಂವಿಧಾನದಿಂದ ಅಳವಡಿಸಲಾಗಿದೆ? Option A USA, United States of America, option B USSR, option C Germany, option D Australia. Option B USSR ಬಂದ್ಬಿಟ್ಟು ಈಗಿನ ರಷ್ಯಾ ಗೆಳೆಯರೆ, ಓಕೆನಾ? ಪ್ರಶ್ನೆ 10ರ ಸರಿಯಾದ ಉತ್ತರ ಆಪ್ಷನ್ ಎ USA ಇಂದ. ಭಾರತದಲ್ಲಿ ನ್ಯಾಯಾಂಗ ವಿಮರ್ಶೆಯ ಪರಿಕಲ್ಪನೆಯನ್ನ ನಾವು USA ಇಂದ ನಮ್ಮ ಸಂವಿಧಾನಕ್ಕೆ ಅಳವಡಿಸ್ಕೊಂಡಿದ್ದೀವಿ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ, it's a very very important. ಪ್ರಶ್ನೆ 11, ಭಾರತದ ಸಂವಿಧಾನದ ಕೆಳಗಿನ ಯಾವ ಲೇಖನಗಳು ಭಾರತದಲ್ಲಿ ಪೌರತ್ವವನ್ನು ವಿವರಿಸುತ್ತವೆ? ಆಪ್ಷನ್ ಎ ಲೇಖನ ಅಂದ್ರೆ ಗೆಳೆಯರ ಆರ್ಟಿಕಲ್, ಪರಿಚ್ಛೇದ, ಅನುಚ್ಛೇದ, ಓಕೆನಾ? ಲೇಖನ ಆರ್ಟಿಕಲ್ 333ರಿಂದ 337, ಆಪ್ಷನ್ ಬಿ ಲೇಖನ 17ರಿಂದ 20, ಆಪ್ಷನ್ ಸಿ ಲೇಖನ 5ರಿಂದ 11, ಆಪ್ಷನ್ ಡಿ ಲೇಖನ 1ರಿಂದ 4. ಭಾರತ ಸಂವಿಧಾನದ ಕೆಳಗಿನ ಯಾವ ಲೇಖನಗಳು ಭಾರತದ ಪೌರತ್ವದ ಬಗ್ಗೆ ತಿಳಿಸುತ್ತೆ, ವ್ಯವಹಾರ ಮಾಡುತ್ತೆ, ವ್ಯವಹರಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 11ರ ಸರಿಯಾದ ಉತ್ತರ ಆಪ್ಷನ್ ಸಿ ಲೇಖನ 5ರಿಂದ 11 ಭಾರತದ ಪೌರತ್ವದ ಬಗ್ಗೆ ತಿಳಿಸಿಕೊಡತ್ತೆ ನಮಗೆ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ, ಓಕೆನಾ? ಭಾಗ 2 ಇದು. ಪ್ರಶ್ನೆ 12, ಈ ಕೆಳಗಿನವುಗಳಲ್ಲಿ ಯಾವ ತಿದ್ದುಪಡಿಗಳು ಮತದಾರರ ವಯಸ್ಸನ್ನು 21 ವರ್ಷದಿಂದ 18 ವರ್ಷಕ್ಕೆ ಇಳಿಸಿದೆ? ಆಪ್ಷನ್ ಎ 52ನೇ ತಿದ್ದುಪಡಿ, ಆಪ್ಷನ್ ಬಿ 60ನೇ ತಿದ್ದುಪಡಿ, ಆಪ್ಷನ್ ಸಿ 61ನೇ ತಿದ್ದುಪಡಿ, ಆಪ್ಷನ್ ಡಿ 62ನೇ ತಿದ್ದುಪಡಿ. ಪ್ರಶ್ನೆ ಏನ್ ಕೇಳಿದಾರೆ ಅಂದ್ರೆ ಮತದಾನದ ವಯಸ್ಸು 1988ಕ್ಕಿಂತ ಮೊದಲು 21 ವರ್ಷ ಇತ್ತು. ಆ 21 ವರ್ಷ ಇರೋದನ್ನ 18 ವರ್ಷಕ್ಕೆ 1988ರಲ್ಲಿ ಇಳಿಸ್ತಾರೆ. ಸೊ ಯಾವ ತಿದ್ದುಪಡಿ ಮೂಲಕ ಅದನ್ನ ಕಡಿಮೆ ಮಾಡ್ತಾರಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 12ರ ಸರಿಯಾದ ಉತ್ತರ ಆಪ್ಷನ್ ಸಿ 61ನೇ ತಿದ್ದುಪಡಿ ಗೆಳೆಯರೆ. 61ನೇ ತಿದ್ದುಪಡಿ ಅಂಗೀಕಾರ ಆಗಿದ್ದು 1988ರಲ್ಲಿ. ಅದು ಜಾರಿಗೆ ಬಂದಿದ್ದು 1989ರ ಲೋಕಸಭಾ ಚುನಾವಣೆಯಲ್ಲಿ ಜಾರಿಗೆ ಬರತ್ತೆ, ಓಕೆನಾ? ಆಗ ಪ್ರಧಾನಮಂತ್ರಿಗಳು ಯಾರಿರ್ತಾರೆ? ರಾಜೀವ್ ಗಾಂಧಿ ಇರ್ತಾರೆ ಗೆಳೆಯರೆ, ಓಕೆನಾ?
ಪ್ರಶ್ನೆ 13, ಭಾರತೀಯ ಸಂವಿಧಾನದ 10ನೇ ಅನುಸೂಚಿ ಯಾವುದರೊಂದಿಗೆ ವ್ಯವಹರಿಸುತ್ತೆ? 10ನೇ ಅನುಸೂಚಿ ಯಾವುದರೊಂದಿಗೆ ವ್ಯವಹರಿಸುತ್ತೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪಕ್ಷಾಂತರಿ ವಿರೋಧಿ ಕಾನೂನು, option B Panchayat Raj, option C ಭೂ ಸುಧಾರಣೆಗಳು, ಆಪ್ಷನ್ ಡಿ ಒಕ್ಕೂಟ ಮತ್ತು ರಾಜ್ಯಗಳ ನಡುವಿನ ಅಧಿಕಾರಗಳ ಹಂಚಿಕೆ. ಸಂವಿಧಾನದ 10ನೇ ಅನುಸೂಚಿ ಏನ್ ನಮಗೆ ತಿಳಿಸ್ಕೊಡುತ್ತೆ, ಯಾವುದ್ರ ಬಗ್ಗೆ ತಿಳಿಸ್ಕೊಡುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 13 ಸರಿಯಾದ ಉತ್ತರ ಆಪ್ಷನ್ ಎ ಪಕ್ಷಾಂತರ ವಿರೋಧಿ ಕಾನೂನಿನ ಬಗ್ಗೆ ತಿಳಿಸ್ಕೊಡುತ್ತೆ. ಭಾರತ ಸಂವಿಧಾನದ 10ನೇ ಅನುಸೂಚಿ ಪಕ್ಷಾಂತರ ವಿರೋಧಿ ಕಾನೂನಿನ ಬಗ್ಗೆ ತಿಳಿಸ್ಕೊಡುತ್ತೆ ಗೆಳೆಯರೆ, ನೆನಪಲ್ಲಿ ಇಟ್ಕೊಳ್ಳಿ. ಯಾಕಂದ್ರೆ 1985ರಲ್ಲಿ ತಿದ್ದುಪಡಿ ಮಾಡಲಾಯಿತು. ಯಾವುದು? ಪಕ್ಷಾಂತರ ವಿರೋಧಿ ಕಾನೂನು. ಅದೇ ರೀತಿ ರಾಜೀವ್ ಗಾಂಧಿಯವರ ಅಧಿಕಾರಾವಧಿಯಲ್ಲಿ 52ನೇ ತಿದ್ದುಪಡಿಯಿಂದ ಪರಿಚಯಿಸಲ್ಪಟ್ಟ ಸಂವಿಧಾನದ 10ನೇ ಅನುಚ್ಛೇದದಲ್ಲಿ ಪಕ್ಷಾಂತರ ವಿರೋಧಿ ಕಾನೂನು ಇದೆ. 52ನೇ ತಿದ್ದುಪಡಿ ನೆನಪಲ್ಲಿ ಇಟ್ಕೊಳ್ಳಿ. 10ನೇ ಅನುಸೂಚಿ ಸೇರ್ಪಡೆ ಮಾಡಲಾಗಿದ್ದು 52ನೇ ತಿದ್ದುಪಡಿಯ ಮುಖಾಂತರ ಯಾವಾಗ? 1985ರಲ್ಲಿ ಯಾರು ಮಾಡಿದ್ರು? ರಾಜೀವ್ ಗಾಂಧಿಯವರು ಮಾಡ್ತಾರೆ. ಪ್ರಧಾನಮಂತ್ರಿಗಳು ರಾಜೀವ್ ಗಾಂಧಿಯವರು ಇರ್ತಾರೆ. ಪ್ರಶ್ನೆ 14, 73ನೇ ತಿದ್ದುಪಡಿ ಕಾಯ್ದೆಯು ಮಹಿಳೆಯರಿಗೆ ಒಟ್ಟು ಸ್ಥಾನಗಳಲ್ಲಿ ಎಷ್ಟು ಸ್ಥಾನಗಳಿಗೆ ಕಡಿಮೆ ಇಲ್ಲದಂತೆ ಮೀಸಲಾತಿಯನ್ನು ನೀಡುತ್ತದೆ? ಆಪ್ಷನ್ ಎ ಒಂದು ಭಾಗ, ಮೂರನೇ ಒಂದು ಭಾಗ, ಆಪ್ಷನ್ ಬಿ ಎರಡನೇ ಒಂದು ಭಾಗ, ಆಪ್ಷನ್ ಸಿ ನಾಲ್ಕನೇ ಒಂದು ಭಾಗ, ಆಪ್ಷನ್ ಡಿ ಆರನೇ ಒಂದು ಭಾಗ. ಗೆಳೆಯರು, ಏನಾಗತ್ತೆ? 73ನೇ ತಿದ್ದುಪಡಿ ಆಗತ್ತೆ. 73ನೇ ತಿದ್ದುಪಡಿ ಕಾಯ್ದೆಯ ಅನ್ವಯ ಮಹಿಳೆಯರಿಗೆ ಒಟ್ಟು ಸ್ಥಾನಗಳಲ್ಲಿ ಎಷ್ಟು ಸ್ಥಾನಗಳು ಕಡಿಮೆ ಇಲ್ಲದಂತೆ ಮೀಸಲಾತಿಯನ್ನು ಕೊಡಬೇಕು ಅನ್ನೋದು ಡಿಸೈಡ್ ಆಗುತ್ತೆ. ಅದೇನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 14ರ ಸರಿಯಾದ ಉತ್ತರ ಆಪ್ಷನ್ ಎ ಮೂರರಲ್ಲಿ ಒಂದು ಭಾಗ ಮಹಿಳೆಯರಿಗೆ, ಮೂರರಲ್ಲಿ ಒಂದು ಭಾಗ ಕಡಿಮೆ ಇಲ್ಲದಂತೆ ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡಬೇಕು ಅಂತ 73ನೇ ತಿದ್ದುಪಡಿ ಕಾಯ್ದೆಯು ಹೇಳುತ್ತೆ. ಸಂವಿಧಾನದ 73ನೇ ತಿದ್ದುಪಡಿ ಕಾಯ್ದೆಯನ್ನು 1992ರಲ್ಲಿ ಅಂಗೀಕಾರ ಮಾಡಲಾಯಿತು ಮತ್ತು ಇದು 24 ಏಪ್ರಿಲ್ 1993ರಲ್ಲಿ ಜಾರಿಗೆ ಬರುತ್ತೆ ಗೆಳೆಯರೆ, ಓಕೆನಾ? ಪ್ರಶ್ನೆ 15, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದ ನಾಗರಿಕರ ಮೂಲಭೂತ ಕರ್ತವ್ಯಗಳ ಅಡಿಯಲ್ಲಿ ಬರುವುದಿಲ್ಲ? ಆಪ್ಷನ್ ಎ ನೈಸರ್ಗಿಕ ಪರಿಸರವನ್ನು ರಕ್ಷಿಸುವುದು ಮತ್ತು ಸುಧಾರಿಸುವುದು, ಆಪ್ಷನ್ ಬಿ ವೈಜ್ಞಾನಿಕ ಮನೋಭಾವ, ಮಾನವತೆ, ವಿಚಾರಣೆ ಮತ್ತು ಸುಧಾರಣೆ ಮನೋಭಾವವನ್ನು ಅಭಿವೃದ್ಧಿಪಡಿಸುವುದು, ಆಪ್ಷನ್ ಸಿ ಅಸ್ಪೃಶ್ಯತೆ ನಿವಾರಣೆಗೆ ಶ್ರಮಿಸಲು, ಆಪ್ಷನ್ ಡಿ ಎಲ್ಲವೂ ಮೂಲಭೂತ ಕರ್ತವ್ಯಗಳ ಅಡಿಯಲ್ಲಿ ಬರುತ್ತವೆ. ಪ್ರಶ್ನೆ 15ರ ಸರಿಯಾದ ಉತ್ತರ ಆಪ್ಷನ್ ಸಿ ಅಸ್ಪೃಶ್ಯತೆ ನಿವಾರಣೆ ಶ್ರಮಿಸಲು. ಇದು ಬಂದ್ಬಿಟ್ಟು ಮೂಲಭೂತ ಕರ್ತವ್ಯಗಳ ಅಡಿಯಲ್ಲಿ ಬರೋದಿಲ್ಲ ಗೆಳೆಯರೆ, ಓಕೆನಾ? ಭಾರತದ ನಾಗರಿಕರ ಮೂಲಭೂತ ಕರ್ತವ್ಯಗಳ ಅಡಿಯಲ್ಲಿ ಅಸ್ಪೃಶ್ಯತೆ ನಿವಾರಣೆಗೆ ಶ್ರಮ ಪಡಬೇಕು, ಶ್ರಮಿಸಬೇಕು ಅಂತ ಇದು ಇಲ್ಲ, ಮೂಲಭೂತ ಕರ್ತವ್ಯಗಳಲ್ಲಿ ಇಲ್ಲ ಗೆಳೆಯರೆ, ಓಕೆನಾ? ಉಳಿದಿರೋದೆಲ್ಲ ಭಾರತದ ನಾಗರಿಕರ ಮೂಲಭೂತ ಹಕ್ಕುಗಳಲ್ಲಿ ಇದೆ, ಕರ್ತವ್ಯಗಳಲ್ಲಿ ಇದೆ, ಕರ್ತವ್ಯಗಳಲ್ಲಿ ಇದೆ ಗೆಳೆಯ, ಓಕೆ ಗೆಳೆಯರೆ. ಪ್ರಶ್ನೆ 16, ಸಂವಿಧಾನದ ಮೊದಲ ಪರಿಚ್ಛೇದವು ಘೋಷಿಸಿರುವಂತೆ ಭಾರತವು ಒಂದು dash. Option A United States, option B the Union of States, option C federal states, option D ಎಲ್ಲವೂ ಸರಿ. ಗೆಳೆಯರೆ, ಹಲವಾರು ಬಾರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದಾರೆ. It's a very very important ಪ್ರಶ್ನೆ. ಸಂವಿಧಾನದ ಮೊದಲ ಪರಿಚ್ಛೇದ ಫಸ್ಟ್ ಆರ್ಟಿಕಲ್ ಏನ್ ಹೇಳುತ್ತೆ? ಭಾರತ ಒಂದು ಡ್ಯಾಶ್ ಅಂತ ಕೇಳಿದ್ದಾರೆ. ಪ್ರಶ್ನೆ 16 ಸರಿಯಾದ ಉತ್ತರ option B the Union of State. Bharat ಒಂದು the Union of State ಆಗಿದೆ ಗೆಳೆಯರೆ, ಓಕೆನಾ?
ಪ್ರಶ್ನೆ 17, ಯಾವುದೇ ಪ್ರಜೆಯು ಕೇವಲ ಧರ್ಮ, ಜನಾಂಗ, ಜಾತಿ, ಲಿಂಗ, ಯೋಗ್ಯತೆ, ಜನ್ಮಸ್ಥಳ ಅಥವಾ ಉದ್ಯೋಗ ಅಥವಾ ಕಚೇರಿಗೆ ಸಂಬಂಧಿಸಿದಂತೆ ತಾರತಮ್ಯ ಮಾಡಬಾರದು. ಈ ಕೆಳಗಿನ ಯಾವ ಲೇಖನ ಅಥವಾ ಯಾವ ಆರ್ಟಿಕಲ್ ಖಾತರಿಪಡಿಸುತ್ತದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಲೇಖನ 14, article 14, option B article 16, option C article 19, option D article 21. ಪ್ರಶ್ನೆ 17ರ ಸರಿಯಾದ ಉತ್ತರ ಆಪ್ಷನ್ ಬಿ ಆರ್ಟಿಕಲ್ 16 ಗೆಳೆಯರೆ. ಆರ್ಟಿಕಲ್ 16 ಏನ್ ತಿಳಿಸತ್ತೆ? ಭಾರತ ಸಂವಿಧಾನದ ಆರ್ಟಿಕಲ್ 16 ಏನ್ ತಿಳಿಸತ್ತೆ ಅಂದ್ರೆ, ಯಾವುದೇ ಪ್ರಜೆಯು ಕೇವಲ ಧರ್ಮ, ಜನಾಂಗ, ಜಾತಿ, ಲಿಂಗ, ಯೋಗ್ಯತೆ, ಜನ್ಮಸ್ಥಳ ಅಥವಾ ಉದ್ಯೋಗ ಅಥವಾ ಕಚೇರಿಗೆ ಸಂಬಂಧಿಸಿದಂತೆ ತಾರತಮ್ಯವನ್ನ ಮಾಡಬಾರ್ದು ಅಂತ ತಿಳಿಸ್ಕೊಡತ್ತೆ. ಪ್ರಶ್ನೆ 18, ಒಂದು ವೇಳೆ ಭಾರತದ ರಾಷ್ಟ್ರಪತಿಗಳು ರಾಜೀನಾಮೆ ನೀಡಲು ನಿರ್ಧರಿಸಿದರೆ ಅವರು ತಮ್ಮ ರಾಜೀನಾಮೆ ಪತ್ರವನ್ನ ಯಾರಿಗೆ ನೀಡಬೇಕು? ಆಪ್ಷನ್ ಎ ಪ್ರಧಾನಮಂತ್ರಿಗೆ, ಆಪ್ಷನ್ ಬಿ ಮುಖ್ಯ ನ್ಯಾಯಾಧೀಶರುಗಳಿಗೆ, ಆಪ್ಷನ್ ಸಿ ಉಪಾಧ್ಯಕ್ಷರಿಗೆ, ಆಪ್ಷನ್ ಡಿ ಲೋಕಸಭೆಯ ಸ್ಪೀಕರ್ಗೆ. ಏನ್ ಕೇಳಿದ್ದಾರೆ? ಒಂದು ವೇಳೆ ಭಾರತದ ರಾಷ್ಟ್ರಪತಿಗಳು ಇವಾಗಿದ್ದಾರೆ, ಇವಾಗಿರುವಂತಹ ಭಾರತದ ರಾಷ್ಟ್ರಪತಿಗಳು ರಾಜೀನಾಮೆನ ನೀಡಬೇಕು ಅಂದ್ರೆ ಯಾರಿಗೆ ನೀಡಬೇಕು ರಾಜೀನಾಮೆ ಪತ್ರನ ಕೇಳ್ತಾ ಇದ್ದಾರೆ. ಪ್ರಶ್ನೆ 18ರ ಸರಿಯಾದ ಉತ್ತರ ಆಪ್ಷನ್ ಸಿ ಉಪಾಧ್ಯಕ್ಷರಿಗೆ. ಉಪಾಧ್ಯಕ್ಷರು ಅಂದ್ರೆ ಭಾರತದ ಉಪಾಧ್ಯಕ್ಷರು. ಭಾರತದ ಉಪಾಧ್ಯಕ್ಷರು ಯಾರು? ಉಪರಾಷ್ಟ್ರಪತಿಗಳು. ಭಾರತದ ಅಧ್ಯಕ್ಷರು ಯಾರು? ರಾಷ್ಟ್ರಪತಿಗಳು. ಭಾರತದ ಅಧ್ಯಕ್ಷರು ತಮ್ಮ ರಾಜೀನಾಮೆಯನ್ನ ಉಪಾಧ್ಯಕ್ಷರು ಅಂದ್ರೆ ಉಪರಾಷ್ಟ್ರಪತಿಗೆ ನೀಡಬೇಕು. ಒಂದು ವೇಳೆ ಉಪರಾಷ್ಟ್ರಪತಿಗಳು ಇರ್ಲಿಲ್ಲ ಅಂದ್ರೆ ಆ ಸ್ಥಾನ ತೆರವಾಗಿತ್ತು ಅಂದ್ರೆ ಅವರು ಯಾರು? ಭಾರತದ ರಾಷ್ಟ್ರಪತಿಗಳು ತಮ್ಮ ರಾಜೀನಾಮೆ ಪತ್ರವನ್ನ ಲೋಕಸಭೆಯ ಸ್ಪೀಕರ್ಗೆ ನೀಡಬೇಕಾಗತ್ತೆ. ಗೆಳೆಯರೆ, ಲೋಕಸಭೆಯ ಸ್ಪೀಕರ್ಗೆ ತಮ್ಮ ರಾಜೀನಾಮೆ ಪತ್ರವನ್ನ ನೀಡಬೇಕಾಗತ್ತೆ. ಲೋಕಸಭೆಯ ಸ್ಪೀಕರ್ ಕೂಡ ಇರ್ಲಿಲ್ಲ ಅಂದ್ರೆ ತಮ್ಮ ರಾಜೀನಾಮೆಯನ್ನ ಏನು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರು, ಮುಖ್ಯ ನ್ಯಾಯಾಧೀಶರು ಇರ್ತಾರೆ, ಅವರಿಗೆ ನೀಡಬೇಕಾಗತ್ತೆ ನಂತರದಲ್ಲಿ. ಓಕೆನಾ? ಅದು ಲಿಖಿತ ರೂಪದಲ್ಲಿ. ಗೆಳೆಯರೆ, ಪ್ರಶ್ನೆ 19, ಈ ಕೆಳಗಿನವುಗಳಲ್ಲಿ ಯಾವುದು ಉಪಾಧ್ಯಕ್ಷ ಹುದ್ದೆಗೆ ಬೇಕಾದ ಅಗತ್ಯವಾದ ಅರ್ಹತೆ ಅಲ್ಲ? ಉಪಾಧ್ಯಕ್ಷ ಅಂದ್ರೆ ಉಪರಾಷ್ಟ್ರಪತಿಗಳು. ಆಪ್ಷನ್ ಎ ಅವರಿಗೆ 35 ವರ್ಷಗಳ ವಯಸ್ಸು ಆಗಿರಬೇಕು. ಆಪ್ಷನ್ ಬಿ ಅವರು ಲೋಕಸಭೆಯ ಸದಸ್ಯತ್ವಕ್ಕಾಗಿ ಚುನಾವಣೆಗೆ ಅರ್ಹರಾಗಿರಬೇಕು. ಆಪ್ಷನ್ ಸಿ ಅವರು ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ಆಪ್ಷನ್ ಡಿ ಅವರು ಭಾರತದ ಪ್ರಜೆಯಾಗಿರಬೇಕು. ಪ್ರಶ್ನೆ ಏನ್ ಕೇಳ್ತಾ ಇದ್ದಾರೆ? ಕೆಳಗಿನವುಗಳಲ್ಲಿ ಯಾವುದು ಉಪಾಧ್ಯಕ್ಷ ಹುದ್ದೆಗೆ ಬೇಕಾದ ಅಗತ್ಯವಾದ ಅರ್ಹತೆ ಅಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 19ರ ಸರಿಯಾದ ಉತ್ತರ ಆಪ್ಷನ್ ಬಿ ಅವರು ಲೋಕಸಭೆಯ ಸದಸ್ಯತ್ವಕ್ಕಾಗಿ ಚುನಾವಣೆಗೆ ಅರ್ಹರಾಗಿರಬೇಕು. ಈ ಅರ್ಹತೆ ಯಾವುದಕ್ಕೆ? ಉಪಾಧ್ಯಕ್ಷ ಹುದ್ದೆಗೆ ಬೇಕಾಗಿಲ್ಲ. ಉಳಿದವಂತೆ ಅವರಿಗೆ ಅಂದ್ರೆ ಯಾರು ಉಪಾಧ್ಯಕ್ಷ ಸ್ಥಾನಕ್ಕೆ ಯಾರು ಸ್ಪರ್ಧೆಯನ್ನು ಮಾಡ್ತಾ ಇದ್ದಾರೆ ಅವರಿಗೆ 35 ವರ್ಷಗಳ ವಯಸ್ಸಾಗಿರಬೇಕು, ಅವರು ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರ್ದು, ಅವರು ಭಾರತದ ಪ್ರಜೆಯಾಗಿರಬೇಕು. ಓಕೆನಾ? ಪ್ರಶ್ನೆ 20, ಭಾರತದ ಕಂಟ್ರೋಲರ್ ಮತ್ತು ಆಡಿಟರ್ ಜನರಲ್ ಅವರ ಕಚೇರಿ ಅವಧಿ ಎಷ್ಟು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ 5 ವರ್ಷ ಅಥವಾ 60 ವರ್ಷ ವಯಸ್ಸು, ಇವುಗಳಲ್ಲಿ ಯಾವುದು ಕಡಿಮೆ ಇರುತ್ತೋ ಅದು. ಆಪ್ಷನ್ ಬಿ 6 ವರ್ಷ ಅಥವಾ 65 ವರ್ಷ ವಯಸ್ಸು, ಇವುಗಳಲ್ಲಿ ಯಾವುದು ಕಡಿಮೆ ಇರುತ್ತದೆ ಅದು. ಆಪ್ಷನ್ ಸಿ 4 ವರ್ಷ ಅಥವಾ 65 ವರ್ಷ ವಯಸ್ಸು, ಇವುಗಳಲ್ಲಿ ಯಾವುದು ಕಡಿಮೆ ಇರುತ್ತದೆ ಅದು. ಆಪ್ಷನ್ ಡಿ 60 ವರ್ಷ ವಯಸ್ಸು.
ಗೆಳೆಯರೆ, ಕ್ಯಾಗ್ ಅಂತ ಕರೀತಾರೆ, CAG, CAG ಅಂತ, ಕಂಟ್ರೋಲರ್ ಆಡಿಟರ್ ಜನರಲ್ ಅಂತ. ಭಾರತದ ಕಂಟ್ರೋಲರ್ ಆಡಿಟರ್ ಜನರಲ್ ಕಚೇರಿಯ ಅವಧಿ ಅಂದ್ರೆ ಅವರ ಕಾಲಾವಧಿ ಎಷ್ಟು, ವರ್ಕ್ ಮಾಡಿ ಇವಾಗ ಅಪಾಯಿಂಟ್ ಆದ್ರೆ ಎಷ್ಟು ವರ್ಷ ಅವರು ವರ್ಕ್ ಮಾಡ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 26 ಸರಿಯಾದ ಉತ್ತರ ಆಪ್ಷನ್ ಬಿ 6 ವರ್ಷ ಅಥವಾ 65 ವರ್ಷ ವಯಸ್ಸು. ಇವುಗಳ ಯಾವುದು ಕಡಿಮೆ ಇರುತ್ತೆ ಅದು. 6 ವರ್ಷ ಕಡಿಮೆ ಇದ್ರೆ 6 ವರ್ಷದಲ್ಲಿ ಅವ್ರು ರಿಟೈರ್ಮೆಂಟ್ ಆಗಬೇಕು, ಅಥವಾ 65 ವರ್ಷಕ್ಕೆ ಇನ್ನು 4 ವರ್ಷ ಇದೆ, ಹುದ್ದೆಯನ್ನ ಹೊಂದಿದ್ದಾರೆ, ಇನ್ನು 4 ವರ್ಷದಲ್ಲಿ ಅವ್ರು ರಿಟೈರ್ಮೆಂಟ್ ಆಗ್ತಾರೆ, 65 ವರ್ಷಕ್ಕೆ ಅವ್ರು ರಿಟೈರ್ಮೆಂಟ್ ಆಗ್ಬೋದು, ಆಗ್ತಾರೆ. ಓಕೆನಾ? ಯಾವ್ದು ಕಡಿಮೆ ಇರುತ್ತೆ ಅದು. CAG ಅಂದ್ರೆ ಕ್ಯಾಗ್ ಅಂತ, ಸ್ಕ್ಯಾಗ್ ಅಂದ್ರೆ ಕಂಟ್ರೋಲರ್ ಆಡಿಟರ್ ಜನರಲ್ ಅಂತ. ಆರ್ಟಿಕಲ್ ಎಷ್ಟು ಬರುತ್ತೆ ಅಂದ್ರೆ 148 ಆರ್ಟಿಕಲ್ ಬರುತ್ತೆ. ಆರ್ಟಿಕಲ್ 148 ಕ್ಯಾಗ್. ಓಕೆನಾ? ಪ್ರಶ್ನೆ 21, ಭಾರತದ ಸಂವಿಧಾನದ ಯಾವ ಲೇಖನವು ಭಾರತದಲ್ಲಿ ಚುನಾವಣಾ ಆಯೋಗ ಇರುವುದನ್ನು ಹೇಳುತ್ತದೆ? Option A article 124, option B article 342, option C article 324, option D article 115. ಲೇಖನ ಅಂದ್ರೆ ಆರ್ಟಿಕಲ್ ನಾನು ತಮ್ಗೆ ಹೇಳಿದ್ದೆ. ಭಾರತದಲ್ಲಿ ಚುನಾವಣಾ ಆಯೋಗ ಇರುತ್ತೆ ಅಂತ ಭಾರತದ ಯಾವ ಸಂವಿಧಾನ, ಯಾವ ಲೇಖನ, ಯಾವ ಆರ್ಟಿಕಲ್ ಹೇಳುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 21ರ ಸರಿಯಾದ ಉತ್ತರ ಆಪ್ಷನ್ ಸಿ ಲೇಖನ 324 ಗೆಳೆಯರೆ. ಆರ್ಟಿಕಲ್ 324 ಏನ್ ಹೇಳುತ್ತೆ? ಭಾರತದಲ್ಲಿ ಚುನಾವಣಾ ಆಯೋಗ ಇರಬೇಕು ಅಂತ ಹೇಳತ್ತೆ. ಪ್ರಶ್ನೆ 22, ಹೆಬಿಯಸ್ ಕಾರ್ಪಸ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಪೊಲೀಸರು ಅಥವಾ ಇತರೆ ಯಾವುದೇ ವ್ಯಕ್ತಿಗಳಿಂದ ಅಕ್ರಮವಾಗಿ ಬಂಧನಕ್ಕೊಳಗಾದ ವ್ಯಕ್ತಿಯನ್ನು ಬಿಡುಗಡೆ ಮಾಡಲು ನ್ಯಾಯಾಲಯದಿಂದ ಆದೇಶವನ್ನು ತರೋದಕ್ಕೆ ಹೆಬಿಯಸ್ ಕಾರ್ಪಸ್ ಅಂತಾರೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಬಿ ಕೆಳ ಹಂತದ ನ್ಯಾಯಾಲಯದಲ್ಲಿ ನಡೆಯುತ್ತಿರುವ ವಿಚಾರಣೆಯ ದಾಖಲೆಯನ್ನ ಪರಿಶೀಲನೆಗಾಗಿ ಕರೆಯುವ ಉನ್ನತ ನ್ಯಾಯಾಲಯ ಆದೇಶವನ್ನ ಹೆಬಿಯಸ್ ಕಾರ್ಪಸ್ ಅಂತಾರ ಅಥವಾ ಕೇಳ್ತಾ ಇದ್ದಾರೆ. ಆಪ್ಷನ್ ಸಿ ಕಚೇರಿಗೆ ತನ್ನ ಹಕ್ಕನ್ನು ತೋರಿಸಲು ಉನ್ನತ ನ್ಯಾಯಾಲಯದಿಂದ ಅಧಿಕಾರಿಗೆ ಆದೇಶ. ಆಪ್ಷನ್ ಡಿ ಒಂದು ನಿರ್ದಿಷ್ಟ ಪ್ರಕರಣದಲ್ಲಿ ಮುಂದುವರಿಯುವುದನ್ನು ನಿಲ್ಲಿಸಲು ಉನ್ನತ ನ್ಯಾಯಾಲಯದಿಂದ ಆದೇಶ. ಹೆಬಿಯಸ್ ಕಾರ್ಪಸ್ ಅಂದ್ರೆ ಏನು ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 22 ಸರಿಯಾದ ಉತ್ತರ ಆಪ್ಷನ್ ಎ ಪೊಲೀಸರು ಅಥವಾ ಇತರೆ ಯಾವುದೇ ವ್ಯಕ್ತಿ ಅಥವಾ ಸಂಸ್ಥೆಯಿಂದ ಅಕ್ರಮವಾಗಿ ಬಂಧನಕ್ಕೊಳಗಾದ ವ್ಯಕ್ತಿಯನ್ನ ಬಿಡುಗಡೆ ಮಾಡಲು ನ್ಯಾಯಾಲಯದಿಂದ ಆದೇಶವನ್ನು ಏನ್ ತರ್ತಾರೋ ಅದನ್ನ ಹೆಬಿಯಸ್ ಕಾರ್ಪಸ್ ಅಂತ ಕರೀತಾರೆ. ಗೆಳೆಯರೆ, 5 ವಿಧದ ರಿಟ್ಗಳಿದೆ. ಯಾವ್ದ್ಯಾವ್ದು ಅಂದ್ರೆ ಒಂದು ಬಂದಿ ಪ್ರತ್ಯಕ್ಷೀಕರಣ ಅಂದ್ರೆ ಹೆಬಿಯಸ್ ಕಾರ್ಪಸ್ ಅಂತ. You have the body ಪ್ರತ್ಯಕ್ಷಪಡಿಸಬೇಕು, ನ್ಯಾಯಾಲಯದ ಆದೇಶದಿಂದ ಆ ವ್ಯಕ್ತಿಯನ್ನು ಬಿಡುಗಡೆ ಮಾಡಬೇಕು. ಎರಡನೇದು ಪರಮಾದೇಶ. ಪರಮಾದೇಶ ಅಂದ್ರೆ ಮ್ಯಾಂಡಮಸ್ ಅಂತಾರೆ. ಮ್ಯಾಂಡಮಸ್ ಅಂದ್ರೆ we command or we order, ನಾವು ಆದೇಶವನ್ನ ಕೊಡ್ತೀವಿ. ಓಕೆನಾ? ಮೂರನೇದು ಕೋ ವಾರಂಟ್ ಅಂತ. ಕೋ ವಾರಂಟ್ ಅಂದ್ರೆ by what authority or warrant, ನಾವು ವಾರಂಟ್ ಅನ್ನ ಇಶ್ಯೂ ಮಾಡ್ತೀವಿ. ನಾಲ್ಕನೇದು ಉತ್ಪ್ರೇಕ್ಷಣಾ ಲೇಖ, ಇದಕ್ಕೇನಂತಾರೆ? ಸರ್ಶಿಯರರಿ ಅಂತ ಕರೀತಾರೆ. ಐದನೇದು ಪ್ರತಿಬಂಧಕಾಜ್ಞೆ, ಪ್ರೊಹಿಬಿಷನ್, ಶಬ್ದಾರ್ಥ ಟು ಫೋರ್ಬಿಡ್. ಓಕೆನಾ? ಸೊ ಹೆಬಿಯಸ್ ಕಾರ್ಪಸ್ ಅಂದ್ರೆ ಏನು? ಪೊಲೀಸರು ಅಥವಾ ಇತರೆ ಯಾವುದೇ ವ್ಯಕ್ತಿಯಿಂದ ಅಕ್ರಮವಾಗಿ ಬಂಧನಕ್ಕೊಳಗಾದ ವ್ಯಕ್ತಿಯನ್ನ ಬಿಡುಗಡೆ ಮಾಡಲು ನ್ಯಾಯಾಲಯ ಆದೇಶ ಹೊರಡಿಸುತ್ತೆ. ಅಕ್ರಮವಾಗಿ ಬಂಧನ ಆಗಿರಬೇಕು. ಯಾವುದೊಂದು ನೀವು ತಪ್ಪು ಮಾಡಿಬಿಟ್ಟು ಯಾವುದೇ ಕೇಸ್ನಲ್ಲಿ ಸಿಗಾಕೊಂಡು ನಿಮ್ಮನ್ನ ಅರೆಸ್ಟ್ ಮಾಡಿದ್ರೆ ಅದು ಅಕ್ರಮ ಆಗಲ್ಲ, ಸಕ್ರಮ ಆಗತ್ತೆ. ಓಕೆನಾ?
ಗೆಳೆಯರೆ, ಪ್ರಶ್ನೆ 23, ರಾಜ್ಯದ ಅಡ್ವೊಕೇಟ್ ಜನರಲ್ಗೆ ಸಂಬಂಧಿಸಿದಂತೆ ಯಾವುದು ಸರಿಯಲ್ಲ? ಆಪ್ಷನ್ ಎ, ಅವರು ರಾಜ್ಯ ಶಾಸಕಾಂಗದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನು ಹೊಂದಿದ್ದಾರೆ. ಆಪ್ಷನ್ ಬಿ, ಅಡ್ವೊಕೇಟ್ ಜನರಲ್ ರಾಜ್ಯದ ಮೊದಲ ಕಾನೂನು ಅಧಿಕಾರಿ. ಆಪ್ಷನ್ ಸಿ, ಅವರು ಸರ್ಕಾರದಿಂದ ನಿಗದಿಪಡಿಸಿದ ಪ್ರಕಾರ ವೇತನವನ್ನು ಪಡೆಯುತ್ತಾರೆ. ಆಪ್ಷನ್ ಡಿ, ಅವರು ರಾಜ್ಯ ವಿಧಾನಸಭೆಯಲ್ಲಿ ಮತದಾನದ ಹಕ್ಕನ್ನು ಹೊಂದಿದ್ದಾರೆ. ರಾಜ್ಯದ ಅಡ್ವೊಕೇಟ್ ಜನರಲ್ಗೆ ಸಂಬಂಧಪಟ್ಟಂತ ಯಾವುದು ಹೇಳಿಕೆ ಸರಿಯಲ್ಲ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 23ರ ಸರಿಯಾದ ಉತ್ತರ ಆಪ್ಷನ್ ಡಿ, ಅವರು ರಾಜ್ಯ ವಿಧಾನಸಭೆಯಲ್ಲಿ ಮತದಾನದ ಹಕ್ಕನ್ನು ಹೊಂದಿದ್ದಾರೆ. ಇದು ತಪ್ಪು, ಇದು ಸರಿಯಲ್ಲ. ಉಳಿದಿರೋದು ಅವರು ರಾಜ್ಯ ಶಾಸಕಾಂಗದ ಯಾವುದೇ ನ್ಯಾಯಾಲಯದಲ್ಲಿ ಪ್ರೇಕ್ಷಕರ ಹಕ್ಕನ್ನು ಹೊಂದಿದ್ದಾರೆ, ಇದು ಸರಿಯಾಗಿದೆ. ಅಡ್ವೊಕೇಟ್ ಜನರಲ್ ರಾಜ್ಯದ ಮೊದಲ ಕಾನೂನು ಅಧಿಕಾರಿ, ಇದು ಕೂಡ ಸರಿಯಾಗಿದೆ. ಅವರು ಸರ್ಕಾರದಿಂದ ನಿಗದಿಪಡಿಸಿದ ಪ್ರಕಾರ ವೇತನವನ್ನು ಪಡಿತಾರೆ, ಇದು ಕೂಡ ಸರಿಯಾಗಿದೆ ಗೆಳೆಯರೇ. ಓಕೆನಾ? ಪ್ರಶ್ನೆ 24, ಸಂವಿಧಾನದ 19ನೇ ವಿಧಿ ಈ ಕೆಳಗಿನ ಯಾವುದರ ಬಗ್ಗೆ ಹೇಳುತ್ತದೆ? ಆಪ್ಷನ್ ಎ, ಕಾನೂನಿನ ಮುಂದೆ ಎಲ್ಲರ ಸಮಾನತೆ. ಆಪ್ಷನ್ ಬಿ, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ. ಆಪ್ಷನ್ ಸಿ, ಧರ್ಮ ಸ್ವಾತಂತ್ರ್ಯದ ಹಕ್ಕು. ಆಪ್ಷನ್ ಡಿ, ಮೂಲಭೂತ ಹಕ್ಕುಗಳ ಜಾರಿಗಾಗಿ ಸುಪ್ರೀಂ ಕೋರ್ಟ್ಗೆ ತೆರಳುವ ಹಕ್ಕು. ಸಂವಿಧಾನದ ವಿಧಿ 19 ಏನು ಹೇಳುತ್ತೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 24ರ ಸರಿಯಾದ ಉತ್ತರ ಆಪ್ಷನ್ ಬಿ, ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಹೇಳುತ್ತೆ. ನೀವು ಮಾತಾಡ್ಬೋದು, ನೀವು ಒಂದೂರಿಂದ ಇನ್ನೊಂದೂರಿಗೆ ಹೋಗ್ಬೋದು, ನೀವು ಸಂಘಗಳನ್ನ ಕಟ್ಬೋದು, ನೀವು ಸಭೆ ಸಮಾರಂಭಗಳನ್ನ ಮಾಡ್ಬೋದು. ಗೆಳೆಯರೆ, ಏನ್ ಹೇಳುತ್ತೆ? Article 19 clause A, B, C, D, E, F ಇಲ್ಲ, ಜಿ ಇದೆ. ಓಕೆನಾ? ಇಷ್ಟು ಸಂವಿಧಾನದ 19ನೇ ವಿಧಿ ಏನ್ ಹೇಳುತ್ತೆ? ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ತಿಳಿಸ್ಕೊಡತ್ತೆ ಗೆಳೆಯರೆ. ಗೆಳೆಯರೆ, ಪ್ರಶ್ನೆ 25, ಈ ಕೆಳಗಿನವುಗಳಲ್ಲಿ ಯಾವ ಗುಂಪು ಭಾರತೀಯ ಸಂವಿಧಾನದ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳನ್ನು ಒಳಗೊಂಡಿದೆ? ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು DPSP, Directive Principle of State Policies. ಓಕೆನಾ? ಆಪ್ಷನ್ ಎ 36ರಿಂದ 51, ಆಪ್ಷನ್ ಬಿ 28ರಿಂದ 48, ಆಪ್ಷನ್ ಸಿ 42ರಿಂದ 56, ಆಪ್ಷನ್ ಡಿ 30ರಿಂದ 49. ಆರ್ಟಿಕಲ್ 36ರಿಂದ 51 ಗೆಳೆಯರದು. ಓಕೆನಾ? ಸೊ ಏನ್ ಕೇಳಿದ್ದಾರೆ? ಭಾರತೀಯ ಸಂವಿಧಾನದ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಯಾವುದನ್ನ ಒಳಗೊಂಡಿದೆ, ಈ ಗುಂಪುಗಳಲ್ಲಿ ಯಾವುದು ಒಳಗೊಂಡಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 25ರ ಸರಿಯಾದ ಉತ್ತರ ಆಪ್ಷನ್ ಎ, ಆರ್ಟಿಕಲ್ 36ರಿಂದ 51 ಭಾರತೀಯ ಸಂವಿಧಾನ ರಾಜನೀತಿಯ ನಿರ್ದೇಶನ ತತ್ವಗಳ ಬಗ್ಗೆ ತಿಳಿಸ್ಕೊಡತ್ತೆ ಗೆಳೆಯರು ನಮಗೆ. ಪ್ರಶ್ನೆ 26, ಈ ಕೆಳಗಿನವರುಗಳಲ್ಲಿ ಯಾರು ಲೇಖನ 356ರ ಅಡಿಯಲ್ಲಿ ತುರ್ತು ಪರಿಸ್ಥಿತಿಯನ್ನು ವಿಧಿಸುತ್ತಾರೆ? ಆಪ್ಷನ್ ಎ ಪ್ರಧಾನಮಂತ್ರಿಗಳು, ಆಪ್ಷನ್ ಬಿ ರಾಜ್ಯಪಾಲರು, ಆಪ್ಷನ್ ಸಿ ಉಪರಾಷ್ಟ್ರಪತಿಗಳು, ಆಪ್ಷನ್ ಡಿ ರಾಷ್ಟ್ರಪತಿಗಳು. ಗೆಳೆಯರೆ, ಆರ್ಟಿಕಲ್ 356 ಅಡಿಯಲ್ಲಿ ತುರ್ತು ಪರಿಸ್ಥಿತಿಯನ್ನು ಯಾರು ವಿಧಿಸ್ತಾರೆ, ಯಾರು ಹೇರ್ತಾರೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 26ರ ಸರಿಯಾದ ಉತ್ತರ ಆಪ್ಷನ್ ಡಿ ರಾಷ್ಟ್ರಪತಿಗಳು ತುರ್ತು ಪರಿಸ್ಥಿತಿಯನ್ನ ವಿಧಿಸುತ್ತಾರೆ. ಎಲ್ಲಿ? ಆರ್ಟಿಕಲ್ 356 ಬಂದ್ಬಿಟ್ಟು ರಾಜ್ಯ ತುರ್ತು ಪರಿಸ್ಥಿತಿಯು ಭಾರತೀಯ ಸಂವಿಧಾನ ಆರ್ಟಿಕಲ್ 356ರ ಅಡಿಯಲ್ಲಿ ಬರುತ್ತದೆ. ಇದು ಭಾರತೀಯ ಅಧ್ಯಕ್ಷರು ಅಂದ್ರೆ ರಾಷ್ಟ್ರಪತಿಗಳು ನಿರ್ದಿಷ್ಟ ರಾಜ್ಯದಲ್ಲಿ ತಮ್ಮ ಆಡಳಿತವನ್ನು ಹೇರಲು ಮತ್ತು ರಾಜ್ಯದ ಸರ್ಕಾರವನ್ನು ತಳ್ಳಿ ಹಾಕಲು ಅನುವು ಮಾಡಿಕೊಡುತ್ತದೆ.
ಆರ್ಟಿಕಲ್ 356ನ್ನು 2016ರವರೆಗೆ ಸುಮಾರು 115 ಬಾರಿ ಬಳಸಲಾಗಿದೆ ಗೆಳೆಯರೆ. ಓಕೆನಾ ಗೆಳೆಯರೆ? ಪ್ರಶ್ನೆ 27, ಡಾಕ್ಟರ್ ಅಂಬೇಡ್ಕರ್ ಅವರು ಈ ಕೆಳಗಿನ ಯಾವ ಲೇಖನವನ್ನ ಸಂವಿಧಾನದ ಆತ್ಮ ಅಂತ ಕರೆದಿದ್ದಾರೆ? ಆಪ್ಷನ್ ಎ ಲೇಖನ 32, ಆಪ್ಷನ್ ಬಿ ಲೇಖನ 368, ಆಪ್ಷನ್ ಸಿ ಲೇಖನ 19, ಆಪ್ಷನ್ ಡಿ ಲೇಖನ 15. ಡಾಕ್ಟರ್ ಅಂಬೇಡ್ಕರ್ ಅವರು ಒಂದು ಆರ್ಟಿಕಲ್ನ ಏನಂತ ಕರೀತಾರೆ? ಸಂವಿಧಾನದ ಆತ್ಮ ಅಂತ ಕರೀತಾರೆ. ಅದು ಯಾವ ಆರ್ಟಿಕಲ್ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 27ರ ಸರಿಯಾದ ಉತ್ತರ ಆಪ್ಷನ್ ಲೇಖನ 32, ಆರ್ಟಿಕಲ್ 32ನ ಸಂವಿಧಾನದ ಆತ್ಮ ಅಂತ ಕರೀತಾರೆ. ಯಾರು? ಡಾಕ್ಟರ್ ಅಂಬೇಡ್ಕರ್ ಅವರು. ಯಾಕೆ ಕರೀತಾರೆ ಅಂದ್ರೆ, ತಮ್ಮ ಮೂಲಭೂತ ಹಕ್ಕುಗಳ ಜಾರಿಗಾಗಿ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ಗಳಿಂದ ಕಾನೂನು ಪರಿಹಾರಗಳನ್ನು ಪಡೆಯಲು ವ್ಯಕ್ತಿಗಳಿಗೆ ಅಧಿಕಾರ ನೀಡುವ ಮೂಲಭೂತ ಹಕ್ಕು ಯಾವುದು? ಆರ್ಟಿಕಲ್ 32. ಅದಕ್ಕಾಗಿ ಡಾಕ್ಟರ್ ಅಂಬೇಡ್ಕರ್ ಅವರು ಆರ್ಟಿಕಲ್ 32ನ್ನ ಸಂವಿಧಾನದ ಆತ್ಮ ಅಂತ ಕರೀತಾರೆ ಗೆಳೆಯರೆ. ಗೆಳೆಯರೆ, ಪ್ರಶ್ನೆ 28, ಇವುಗಳಲ್ಲಿ ಯಾರು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರಬೇಕು? ಆಪ್ಷನ್ ಎ ಉಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ, ಆಪ್ಷನ್ ಬಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಲು ಅರ್ಹತೆ ಹೊಂದಿರುವ ವಕೀಲ, ಆಪ್ಷನ್ ಸಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶ, ಆಪ್ಷನ್ ಡಿ ಭಾರತದ ನಿವೃತ್ತ ಅಟಾರ್ನಿ ಜನರಲ್. ಗೆಳೆಯರೆ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರ್ಬೇಕು ಅಂದ್ರೆ ಕೆಲವೊಂದು ಅರ್ಹತೆಗಳಿರಬೇಕು. ಸೊ ಆ ಅರ್ಹತೆಗಳಲ್ಲಿ ಏನ್ ಕೇಳಿದ್ದಾರೆ? ಈ ಕೆಳಗಿನವುಗಳು ಯಾವ್ದು ಇರಬೇಕು ಅಂತ ಕೇಳಿದ್ದಾರೆ. ಪ್ರಶ್ನೆ 28ರ ಸರಿಯಾದ ಉತ್ತರ ಆಪ್ಷನ್ ಸಿ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರು ಯಾರಾಗಿರ್ತಾರೋ ಅವರು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರ್ಬೇಕು. ಉಳಿದವ್ರು ಯಾರು ಆಗಕ್ ಬರಲ್ಲ. ಯಾರಾಗಬೇಕು? ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರು. ಮುಖ್ಯ ನ್ಯಾಯಾಧೀಶರು ಅಂತ ಕೇಳಿಲ್ಲ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅವರು ನ್ಯಾಯಾಧೀಶರು ಆಗಿರ್ಬೇಕು, ಅವರು ನಿವೃತ್ತಿಯನ್ನು ಹೊಂದಿರಬೇಕು, ಅಂಥವರು ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರಾಗಿರ್ಬೇಕು. ಪ್ರಶ್ನೆ 29, ಈ ಕೆಳಗಿನವುಗಳಲ್ಲಿ ಸಂಸತ್ತಿನ ಬಗ್ಗೆ ಯಾವುದು ನಿಜ? ಆಪ್ಷನ್ ಎ ಸಂಸತ್ತು ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಒಳಗೊಂಡಿದೆ. ಆಪ್ಷನ್ ಬಿ ಉಪಾಧ್ಯಕ್ಷರನ್ನು ಸಂಸತ್ತಿನ ಉಭಯ ಸದನಗಳಿಂದ ಆಯ್ಕೆ ಮಾಡಲಾಗುತ್ತದೆ. ಆಪ್ಷನ್ ಸಿ ಸಂಸತ್ತಿನ ಜಂಟಿ ಅಧಿವೇಶನವು ಅಧ್ಯಕ್ಷರ ನೇತೃತ್ವದಲ್ಲಿದೆ. ಆಪ್ಷನ್ ಡಿ ಸಂಸತ್ತಿನ ಜಂಟಿ ಅಧಿವೇಶನವನ್ನು ಲೋಕಸಭೆ ಸ್ಪೀಕರ್ ಅವರಿಂದ ಕರೆಯಲಾಗುತ್ತದೆ. ಏನ್ ಕೇಳಿದ್ದಾರೆ? ಸಂಸತ್ತಿನ ಬಗ್ಗೆ ಯಾವುದು ನಿಜ ಅಂತ ಕೇಳಿದ್ದಾರೆ. ಎ ಬಂದ್ಬಿಟ್ಟು ಸಂಸತ್ತು ಲೋಕಸಭೆ ಮತ್ತು ರಾಜ್ಯಸಭೆಯನ್ನು ಒಳಗೊಂಡಿದೆ ಅಂತ ಕೇಳ್ತಾ ಇದ್ದಾರೆ. ನೋಡೋಣ ಬನ್ನಿ ಗೆಳೆಯರ ಉತ್ತರವನ್ನ. ಗೆಳೆಯರೆ, ಪ್ರಶ್ನೆ 29ರ ಸರಿಯಾದ ಉತ್ತರ ಆಪ್ಷನ್ ಬಿ ಉಪಾಧ್ಯಕ್ಷರನ್ನ ಸಂಸತ್ತಿನ ಉಭಯ ಸದನಗಳಿಂದ ಆಯ್ಕೆಯನ್ನ ಮಾಡಲಾಗತ್ತೆ. ಅದನ್ನ ಬಿಟ್ರೆ ಉಳಿದವ್ರದ್ದು ಯಾವುದು ನಿಜ ಅಲ್ಲ. ಯಾಕಂದ್ರೆ ಸಂಸತ್ತು, ಲೋಕಸಭೆ ಮತ್ತು ರಾಜ್ಯಸಭೆ ಆರ್ಟಿಕಲ್ ಬೇರೆ ಬೇರೆ ಇದೆ. 79 ಸಂಸತ್ತು, 79, 80 ಬಂದ್ಬಿಟ್ಟು ರಾಜ್ಯಸಭೆ, ಲೋಕಸಭೆ 81 ಆರ್ಟಿಕಲ್. ಓಕೆನಾ? ಸೊ ಬೇರೆ ಬೇರೆ ಇದೆ ಆರ್ಟಿಕಲ್ಸು, ಇದೆಲ್ಲ ಒಂದೇ ಅಲ್ಲ. ಆಮೇಲೆ ಉಪಾಧ್ಯಕ್ಷರನ್ನ ಸಂಸತ್ತಿನ ಉಭಯ ಸದನಗಳಿಂದ ಆಯ್ಕೆ ಮಾಡ್ತಾರೆ, ಇದು ಸರಿಯಾಗಿದೆ. ಸಂಸತ್ತಿನ ಜಂಟಿ ಅಧಿವೇಶನವನ್ನ ಯಾರು ನೇತೃತ್ವ ವಹಿಸ್ತಾರೆ? ಲೋಕಸಭೆ ಸ್ಪೀಕರ್ ನೇತೃತ್ವವನ್ನು ವಹಿಸ್ತಾರೆ. ಆದರೆ ಜಂಟಿ ಅಧಿವೇಶನದ ಯಾರು ಕರೀತಾರೆ? ರಾಷ್ಟ್ರಪತಿಗಳು ಕರೀತಾರೆ. ಇದು ಉಲ್ಟಾ ಇದೆ. ಓಕೆನಾ?
ಗೆಳೆಯರೆ, ಪ್ರಶ್ನೆ 30, ಮರಳುಗಲ್ಲು ಯಾವ ರೀತಿಯ ಬಂಡೆಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಆಪ್ಷನ್ ಎ ಸುಣ್ಣದ ಕಲ್ಲು, ಆಪ್ಷನ್ ಬಿ ಅಗ್ನಿಶಿಲೆ, option C metamorphic, option D sedimentary. ಮರಳುಗಲ್ಲು ಬಂದ್ಬಿಟ್ಟು, ಮರಳುಗಲ್ಲು ನೋಡಿದ್ರೆ ನೀವೆಲ್ಲ, ಮರಳುಗಲ್ಲು ಬಂದ್ಬಿಟ್ಟು ಯಾವ ರೀತಿಯ ಬಂಡೆಯಾಗಿದೆ ಅಂತ ಕೇಳ್ತಾ ಇದ್ದಾರೆ. ಪ್ರಶ್ನೆ 30ರ ಸರಿಯಾದ ಉತ್ತರ ಆಪ್ಷನ್ ಡಿ ಸೆಡಿಮೆಂಟ್ರಿ ಬಂಡೆಯಾಗಿದೆ ಗೆಳೆಯರೆ. ಮರಳುಗಲ್ಲು ಬಂದ್ಬಿಟ್ಟು ಒಂದು ರೀತಿಯ ಸೆಡಿಮೆಂಟ್ರಿ ಬಂಡೆಯಾಗಿದೆ. ಗೆಳೆಯರೆ, ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ ಬಟನ್ನ ಒತ್ತಿ ಗೆಳೆಯರೆ, ಯಾಕಂದರೆ ನಾವು ಅಪ್ಲೋಡ್ ಮಾಡುವಂಥ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಬರ್ತಾ ಇರುತ್ತೆ. ಅದೇ ರೀತಿ ನಾವು ತಿಳಿಸ್ಕೊಟ್ಟಂಥ ಮಾಹಿತಿಗಳ ಬಗ್ಗೆ ಅಥವಾ ನಮ್ಮ ಕ್ಲಾಸ್ಗಳ ಬಗ್ಗೆ ಏನಾದರೂ ಅಭಿಪ್ರಾಯಗಳು ಅಥವಾ ಕಮೆಂಟ್ಗಳಿದ್ದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾವು ನಿಮ್ಮ ಕಮೆಂಟ್ಗಳನ್ನು ನೋಡ್ತೀವಿ ಗೆಳೆಯರೆ. ಮತ್ತೆ ನಾವು ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು ಗೆಳೆಯರೆ.